ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ MN Sundaraj ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ 7ಕ್ಕೆ ನಿಮ್ಮ Shivamogga news ಬ್ಯೂರೋದಲ್ಲಿ.
ಶಿವಮೊಗ್ಗದ ದಕ್ಷಿಣ ಶ್ರೀ ಮಾಯಾಪುರಧಾಮ ಇಸ್ಕಾನ್ ದೇವಾಲಯದಲ್ಲಿ ಸಂಭ್ರಮದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ಆಗಸ್ಟ್ 26ರ ಸೋಮವಾರದಂದು ನಡೆಯಲಿರುವ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ. ಜನ್ಮಾಷ್ಟಮಿಯ ವಿಶೇಷ ಕಾರ್ಯಕ್ರಮಗಳು: ಹರಿನಾಮ ಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವದ ಆರತಿ, ತೊಟ್ಟಿಲೋತ್ಸವ ಕಾರ್ಯಕ್ರಮಗಳು ನಡೆಯಲಿವೆ. ಕಾರ್ಯಕ್ರಮದ ನಂತರ ಸರ್ವರಿಗೂ ಮಹಾಪ್ರಸಾದವನ್ನು ವಿತರಣೆ ಮಾಡಲಾಗುತ್ತದೆ. ಸಮಯ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ. ಬನ್ನಿ, ಶ್ರೀ ಭಗವಾನ್ ಶ್ರೀ ಕೃಷ್ಣನ ದರ್ಶನ ಪಡೆದು ಪುನೀತರಾಗೋಣ. ಸ್ಥಳ: ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, BH ರಸ್ತೆ, ಬಿದಿರೆ, ಶಿವಮೊಗ್ಗ.
ನಮಸ್ಕಾರ. ಪ್ರೊಫೆಸರ್ MN Sundaraj ಅವರ ಹಿರಿಯರ ಹಾದಿ ಪುಸ್ತಕದ ಸಂಚಿಕೆಯ ಮಾಲಿಕೆಯಲ್ಲಿ ಈ ಬಾರಿಯ ಒಂದು ಪ್ರಸಂಗದ ನಿರೂಪಣೆಗೆ ತಮಗೆ ಸ್ವಾಗತ. ನಾನು ಇವತ್ತು ಮಾತಾಡ್ತಾ ಇರೋದು ಆದಿಗುರು ಶಂಕರಾಚಾರ್ಯರ ಜೀವನದಲ್ಲಿ ನಡೆದಂತ ಒಂದು ಮುಖ್ಯವಾದ ಘಟನೆ. ಆದಿ ಶಂಕರಾಚಾರ್ಯರು 9ನೇ ಶತಮಾನದಲ್ಲಿ ಭಾರತದ ಧರ್ಮದ, ಸನಾತನ ಧರ್ಮದ ಪುನರುತ್ಥಾನ ಮಾಡಿದ ಮಹನೀಯರು. ಕೇವಲ 32 ವರ್ಷ ಬದುಕಿದ್ರು. ಅನೇಕ ತಮ್ಮ ಪಾಂಡಿತ್ಯದಿಂದ ದೇಶದ ಉದ್ದಗಲ ಸಂಚರಿಸಿ ಬ್ರಹ್ಮಸೂತ್ರಕ್ಕೆ ಭಾಷ್ಯ ಬರೆದಿರುವಂಥ ವಿಷಯ ಇರ್ಬೋದು, ಭಗವದ್ಗೀತೆಗೆ ಭಾಷ್ಯ ಬರೆದಿರುವಂಥ ವಿಷಯ ಇರ್ಬೋದು, ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿ ಭಾರತವನ್ನು, ಸಮಗ್ರ ಭಾರತವನ್ನು ಒಂದು ಧರ್ಮದ ತಳಹದಿಯಲ್ಲಿ ಒಗ್ಗೂಡಿಸಿದ ಮಹಾನ್ ಚೇತನ. ಅವರಿಗೆ ಪ್ರಮುಖವಾಗಿ 4 ಶಿಷ್ಯಂದಿರ್ತಾರೆ. ಅವರು ಪದ್ಮಪಾದರು, ಹಸ್ತಾಮಲಕರು ಹಾಗೂ ಸುರೇಶ್ವರಾನಂದರು ಹಾಗೂ ತೋಟಕಾನಂದರು ಅಂತ. ಈ 4 ಜನರಲ್ಲಿ ಈ ಮೊದಲ 3 ಏನು ನಾನು ಸುರೇಶ್ವರಾಚಾರ್ಯರು, ಪದ್ಮಪಾದರು, ಹಸ್ತಾಮಲಕರು ಇರ್ತಾರೋ ಅವರು ಬಹಳ ಬುದ್ಧಿವಂತ ಶಿಷ್ಯರಾಗಿರ್ತಾರೆ. ಗುರುಗಳು ಏನ್ ಹೇಳ್ಕೊಟ್ರು ಬಹಳ ಶೀಘ್ರವಾಗಿ ಅದನ್ನ ಕಲಿತು ತಮ್ಮ ಪಾಂಡಿತ್ಯವನ್ನ ಮೆರಿತಾ ಇರ್ತಾರೆ. ಅದಕ್ಕೆ ಈ ತೋಟಕಾಚಾರ್ಯ ಅನ್ನೋ ಒಬ್ಬ ಶಿಷ್ಯ ಮಾತ್ರ ಸ್ವಲ್ಪ ಮಂದ ಬುದ್ಧಿಯವನಾಗಿದ್ದು ಅಷ್ಟು ಸಹಜವಾಗಿ ಕಲಿತಾ ಇರಲ್ಲ. ಸೊ ಆಬ್ವಿಯಸ್ಲಿ ಎಲ್ಲರಿಗೂ ಒಬ್ಬ ದಡ್ಡ ಸಹಪಾಠಿ ಇದ್ರೆ ಹೇಗೆ ಜಾಣ ಸಹಪಾಠಿಗಳು ಅವನ ಕುರಿತಾಗಿ ವ್ಯಂಗ್ಯವನ್ನ ಆಡ್ತಾರೋ ಅದೇ ರೀತಿಯಲ್ಲಿ ಇವನು ಸಹ ಬಹಳ ನಮ್ರನಾಗಿದ್ದು, ಬಹಳ ಗುರುಭಕ್ತಿಯಲ್ಲಿ ಬಹಳ ವಿಧೇಯನಾಗಿದ್ದು, ಗುರುಗಳ ಸೇವೆ ಮಾಡ್ಕೊಂಡು, ಗುರುಗಳ ಬಟ್ಟೆ ಒಗೆಯೋದು, ಆಶ್ರಮದ ಕೆಲಸವನ್ನ ಮಾಡ್ಕೊಳೋದು, ಆ ಥರದೊಳಗೆಲ್ಲ ಬಹಳ ನಿಯತ್ತಿಂದ ಬಹಳ ಶಿಸ್ತಿಂದ ಮಾಡ್ಕೊಂಡು ಇರ್ತಾನೆ.
ಒಂದ್ ಬಾರಿ ಶಂಕರಾಚಾರ್ಯರು ಒಂದು ಕಷ್ಟವಾದ ವ್ಯಾಕರಣದ ಒಂದು ಸಂಸ್ಕೃತ ವ್ಯಾಕರಣದ ಪಾಠವನ್ನು ಮಾಡ್ತಾ ಇರ್ತಾರೆ. ಅದ್ ಏನಂದ್ರೂ ಈ ಮೂರು ಜನ ಶಿಷ್ಯಂದ್ರಿಗೆ ಅರ್ಥ ಆಗಲ್ಲ. ಸುರೇಶ್ವರಾನಂದರಿಗೆ, ಪದ್ಮಪಾದರಿಗೆ, ಹಸ್ತಾಮಲಕರಿಗೆ ಅದು ಅರ್ಥನೇ ಆಗೋಲ್ಲ. ಬಟ್ ಗುರುಗಳು ಮತ್ತೆ ಕೇಳಿದಾಗ ಗುರುಗಳು ಹೇಳ್ತಾರೆ, ಬರ್ಲಿ ತೋಟಕ ಬರ್ಲಿ, ತೋಟಕ ಬಂದ್ಮೇಲೆ ನಾವು ಮತ್ತೆ ಅದನ್ನ ನಿಮಗೆ ವಿಸ್ತರಿಸ್ತೀನಿ ಅಂತ. ಆದ್ರೆ ಆಶ್ಚರ್ಯ ಅನ್ನೋ ರೀತಿಲಿ ತೋಟಕಾಚಾರ್ಯರು ಏನು ಕಾಡಿಗೆ ಆಶ್ರಮಕ್ಕೆ ಕೆಲವು ಸೌದೆಗಳನ್ನ ತರಕ್ಕೆ ತೆರಳಿರ್ತಾರೋ ಅಲ್ಲಿಂದ ಬರ್ತಾ ಇವರಿಗೆ ಬೇಕಾದಂತ ವ್ಯಾಕರಣದ ಒಂದು ಸೂತ್ರದ ಎಲ್ಲ ಉತ್ತರಗಳನ್ನ ಹಾಡಿನ ರೂಪದಲ್ಲಿ ಹಾಡ್ಕೊಂಡು ಬರ್ತಾ ಇರ್ತಾರೆ. ಅವರಿಗೆಲ್ಲ ಬಹಳ ಆಶ್ಚರ್ಯ ಆಗ್ಬಿಡುತ್ತೆ, ಹೇಗ್ ಸಾಧ್ಯ ಆಯ್ತಿದು, ಈ ಮನುಷ್ಯನಿಗೆ ಸಂಸ್ಕೃತದ ಜ್ಞಾನ ಅಪಾರವಾಗಿಲ್ಲ, ಆದ್ರೂ ಇಷ್ಟು ಕ್ಲಿಷ್ಟವಾದ ಒಂದು ಸಮಸ್ಯೆಗೆ ಹಾಡಿನಲ್ಲಿ ಉತ್ತರ ಹೇಳ್ತಾ ಇದಾರಲ್ಲ, ಹೇಗ್ ಸಾಧ್ಯ ಅಂತ. ಶಂಕರಾಚಾರ್ಯರ ಹತ್ತಿರ ತಿರುಗಿ ನೋಡಿದ್ರೆ ಶಂಕರಾಚಾರ್ಯರು ಧ್ಯಾನಸ್ಥರಾಗಿ ಕೂತಿರ್ತಾರಂತೆ. ಆಗ ಅರ್ಥ ಆಗುವಂತ ವಿಷಯ ಏನು ಅಂತಂದ್ರೆ, ಒಬ್ಬ ಶಿಷ್ಯ ಗುರುವಿಗೆ ಎಷ್ಟು ಸಮರ್ಪಣೆ ಮಾಡ್ಕೊಂಡಿರ್ತಾನೆ. ತೋಟಕಾಚಾರ್ಯರ ಗುರುಭಕ್ತಿ, ಶ್ರದ್ಧೆ, ನಿಷ್ಠೆ ಎಷ್ಟು ಇತ್ತು ಅಂತಂದ್ರೆ ಗುರುವಿನ ಅನುಗ್ರಹದ ಮೂಲಕನೇ ಎಲ್ಲವನ್ನು ಅವ್ರು ಕಲ್ತಿರ್ತಾರೆ. ಅದು ಬೇಗ ಉಳಿದ ಮೂರು ಶಿಷ್ಯರಿಗೆ ಅರ್ಥ ಆಗಿ ಅಹಂಕಾರ ಕಮ್ಮಿ ಆಗತ್ತೆ ಅಂತ. ಮುಂದೆ ತೋಟಕಾಚಾರ್ಯರು ಶಂಕರಾಚಾರ್ಯರು ಸ್ಥಾಪಿಸಿದ 4 ಆಮ್ನಾಯ ಪೀಠಗಳೇ ಜ್ಯೋತಿರ್ ಮಠದ ಪೀಠದ ಅಧಿಪತಿಯಾಗಿ ಮುಂದುವರಿತಾರೆ. ಅಂದ್ರೆ ಗುರುವಿನ ಅನುಗ್ರಹದ ಮಹತ್ವ ಸಾರುವ ಈ ಪ್ರಸಂಗ ಇವತ್ತು ನಿಮಗಾಗಿ. ನಮಸ್ಕಾರ.